ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಸಾಮಾನ್ಯವಾಗಿ ನಾವು ಯುಗಾದಿ ಹಬ್ಬಕ್ಕೆ ಮೊದಲು ಬಟ್ಟೆ ತೊಗೊಂಡು ಬರ್ತೀವಿ, ನೂತನ ವಸ್ತ್ರಧಾರಣೆ ಅಂತ ಹೇಳಿ ನಾವು ಬಟ್ಟೆಯನ್ನು ಮಾತ್ರ ತರ್ತೀವಿ. ಆದರೆ ನಾವು ಮೊದಲು ದೇವರಿಗೆ ಹಣ್ಣು, ಹೂವು, ಈ ರೀತಿಯಾದಂತಹ ದಾನದ ಸಾಮಾನು ಇದನ್ನು ನಾವು ತೊಗೊಂಡು ಬರಬೇಕು. ಜೊತೆಗೆ ಪಂಚಾಂಗ ತರಬೇಕು. ಮತ್ತು ಅದರ ಜೊತೆಗೆ ನಾವು ಆಭರಣಗಳು, ನಮಗೇನು ನಾವೇನು ಆಭರಣಗಳು ಬೇಕಾದರೂ ತೊಗೋಬಹುದು. ಹೊಸ ಬಟ್ಟೆಗಳು, ಒಡವೆಗಳು, ಬೆಳ್ಳಿ ಪಾತ್ರೆ ಏನಾದರೂ ತಗೊಳ್ಬಹುದು. ಅಂದರೆ ಭಗವಂತನಿಗೆ ನಿವೇದನೆ ಮಾಡಬೇಕು ಮೊದಲು. ಭಗವಂತ ಬಿಂಬಮೂರ್ತಿ ಪರಮಾತ್ಮ ನಮಗಿದನ್ನೆಲ್ಲ ದೊರಕಿಸಿಕೊಟ್ಟಿದ್ದಾನೆ. ಹೊಸ ವರ್ಷಕ್ಕೆ ಮೊದಲು ದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿ ನಾವು ಆ ದಿನದಲ್ಲಿ ಎಲ್ಲವೂ ಬೆಳಗ್ಗೆ ಎದ್ದ ಕೂಡಲೇ ದೇವರ ಮುಂದೆ ಈ ರೀತಿ ಧಾನ್ಯಗಳನ್ನು ಕೂಡ ಇಡಬೇಕು, ಅರಿಶಿನ ಕುಂಕುಮವನ್ನು ಇಡಬೇಕು. ಎಲ್ಲವನ್ನ ಇಟ್ಟು ನಾವು ದೇವರ ಮುಂದೆ ನೀನು ಕೊಟ್ಟದ್ದು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಬೇಕು, ಅದನ್ನು ನೋಡಬೇಕು. ಆನಂತರ ಇದು ಉದಕ ಕುಂಭದಾನ. ಉದಕುಂಭದಾನವನ್ನು ಈ ಚೈತ್ರ ಮಾಸದಲ್ಲಿ ತುಂಬ ವಿಶೇಷವಾಗಿ ಮಾಡಬೇಕು. ಮತ್ತು ಪ್ರತಿ ಮಾಸಕ್ಕೂ ಮಾಸದಾನಗಳು ಇರ್ತದೆ. ಚೈತ್ರ ಮಾಸದಿಂದ ನಾವೀಗ ಪ್ರಾರಂಭವನ್ನು ಮಾಡೋಣ. ಚೈತ್ರ ಮಾಸದಲ್ಲಿ ಉದಕುಂಭದಾನ ಇದು ರಾಮನವಮಿ ದಿನ ಮಾಡೋದು ತುಂಬ ಶ್ರೇಷ್ಠ. ತಿಂಗಳು ಪೂರ್ತಿ ಮಾಡಬಹುದು. ಆದರೆ ಚೈತ್ರ ಮಾಸದಲ್ಲಿ ಶುಕ್ಲ ಪ್ರತಿಪದ್ ಶುಕ್ಲ ಮಾ ಪಕ್ಷ ತುಂಬ ವಿಶೇಷ. ಆ ಶುಕ್ಲ ಪಕ್ಷದಲ್ಲೂ ನವಮಿ ತಿಥಿ ತುಂಬ ವಿಶೇಷ. ರಾಮದೇವರು ಜನಿಸಿರ್ತಕ್ಕಂಥದ್ದು ಮತ್ತು ಎಲ್ಲ ರೀತಿಯ ಕರ್ಮ ಬಂಧನಗಳನ್ನು ಕಳ್ಕೊಳ್ಳೋದಕ್ಕೆ ನಮಗೆ ರಾಮದೇವರು ತುಂಬ ಸಹಾಯಕ ಮಾಡ್ತಾರೆ. ಹಾಗಾಗಿ ರಾಮನವಮಿ ದಿನ ನಾವು ಈ ದಾನವನ್ನು ಮಾಡಬಹುದು. ಈ ದಾನವನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಅದು ದಾನದ್ದು ಕೂಡ ನಾವು ಈಗ ಹೊಸ ವರ್ಷಕ್ಕೆ ಅಂತ ಹೇಳಿ ತಂದ್ಕೊಳ್ಬೇಕು. ಹೀಗೆ ನಾವು ಏನೇನು ಉಪಯೋಗಿಸ್ತೀವಿ ಸಾಮಾನುಗಳು ಇದನ್ನೆಲ್ಲ ನಾವು ತಂದಿಟ್ಕೊಂಡು ದೇವರ ಮುಂದೆ ಇಟ್ಟು ಬೆಳಗ್ಗೆ ಎದ್ದ ಕೂಡಲೇ ಇದರ ದರ್ಶನವನ್ನು ಕನ್ನಡಿಯ ಮೂಲಕ ಮಾಡಬೇಕು. ಹೊಸ ಕನ್ನಡಿಯನ್ನು ತರಬೇಕು. ಕನ್ನಡಿಯಲ್ಲಿ ಇದನ್ನೆಲ್ಲ ನೋಡಿ ಭಗವಂತ ನಮಗೆ ದೊರಕಿಸಿಕೊಟ್ಟಿದ್ದಾನೆ ಅಂತ ಹೇಳಿ ಆನಂತರ ಎಣ್ಣೆ, ಸೀಗೆ ಪುಡಿ ಎಲ್ಲವನ್ನ ಇಟ್ಟಿರಬೇಕು. ದೇವರಿಗೆ ಅಭ್ಯಂಜನವನ್ನು ಮಾಡಬೇಕು. ನಂತರದಲ್ಲಿ ನಾವು ಕೂಡ ಮನೆಯಲ್ಲಿ ಎಲ್ಲರೂ ಅಭ್ಯಂಜನವನ್ನು ಮಾಡಬೇಕು. ಇದರ ಜೊತೆ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಎಲ್ಲ ತರಬೇಕು. ಮಾವಿನ ಸೊಪ್ಪಿಗೆ ಮಾವಿನ ಸೊಪ್ಪನ್ನು ತಂದಿದ ತಕ್ಷಣ ಕಟ್ಟಬಾರ್ದು. ಅದನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಮಾವಿನ ಸೊಪ್ಪನ್ನು ನಾವು ಬಾಗಿಲಿಗೆ ಕಟ್ಟಬೇಕು. ಇದರಿಂದ ನಮಗೆ ಲಕ್ಷ್ಮೀ ಪ್ರಾಪ್ತಿ ಪ್ರಾಪ್ತಿಯೂ ಆಗುತ್ತೆ, ಶುಭ ಕೂಡ ನಮಗೆ ಆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಶುಭ ಆಗತ್ತೆ ಅನ್ನೋ ಒಂದು ಸಂಕೇತ. ಹಾಗಾಗಿ ಮಾವಿನ ಸೊಪ್ಪನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಬಾಗಿಲಿಗೆ ಕಟ್ಟಬೇಕು. ವಿಶೇಷವಾದಂತಹ ರಂಗೋಲಿಗಳನ್ನು ಹಾಕ್ಕೊಳ್ಬೇಕು. ಅರಿಶಿನ ಕುಂಕುಮ ಹಾಕಿ ಹೊಸಲು ಪೂಜೆಯನ್ನು ಮಾಡಿ ಸಂಭ್ರಮದಿಂದ ಸಿಹಿ ಊಟವನ್ನು ಮಾಡಿ ಮನೆಯವರೆಲ್ಲ ಭಕ್ಷಣೆ ಮಾಡಬೇಕು. ಯುಗಾದಿ ಪ್ರತಿಪದ ದಿನ ನಾವು ಏನು ಮಾಡ್ತೀವಿ, ವರ್ಷ ಪೂರ್ತಿ ನಾವು ಅದೇ ರೀತಿಯಾಗಿ ಮಾಡ್ತೀವಿ ಅಂತ ಹೇಳಿ ವಾಡಿಕೆ. ಹಾಗಾಗಿ ಯುಗಾದಿ ಹಬ್ಬದ ದಿನ ಈ ರೀತಿ ನೂತನ ವಸ್ತ್ರಧಾರಣೆ ಮತ್ತು ಈ ರೀತಿ ನೂತನ ಪದಾರ್ಥಗಳು, ಹಣ್ಣುಗಳು, ಹೂಗಳು ಇದನ್ನೆಲ್ಲ ತಂದು ಸೌಭಾಗ್ಯದ ಸಂಕೇತಗಳಾಗಿರ್ತಕ್ಕಂಥದ್ದನ್ನು ತಂದರೆ ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ಸೌಭಾಗ್ಯವಾಗಿರುತ್ತೆ.
ಶುಭ ಕಾರ್ಯಗಳು ನಡೆಯುತ್ತೆ. ಹಾಗಾಗಿ ನಮಗೆ ಸೌಭಾಗ್ಯ ಸಂಕೇತವಾದಂತಹ ಈ ಈ ಅರಿಶಿನ ಕುಂಕುಮ ಹಣ್ಣು ಹೂಗಳನ್ನ ತಂದು ಭಗವಂತನಿಗೆ ನಿವೇದನೆ ಮಾಡಿ ನಾವು ಉಪಯೋಗಿಸೋದ್ರಿಂದ ವರ್ಷ ಪೂರ್ತಿ ಅದೇ ಸೌಭಾಗ್ಯವನ್ನು, ಅದೇ ಅನುಗ್ರಹವನ್ನು ನಮಗೆ ಭಗವಂತ ಮಾಡ್ತಾನೆ. ಯುಗಾದಿಯ ದಿನ ನಾವು ರಾಮದೇವರಿಗೆ ಧ್ವಜವನ್ನು ಕಟ್ಟಬೇಕು. ಹೂವು ಮತ್ತು ನೂತನ ವಸ್ತ್ರದಿಂದ ಮನೆಯ ಮೇಲೆ ರಾಮದೇವರು ಹುಟ್ಟುತ್ತಾರೆ ಅಂದರೆ ಅವರಿಗೆ ಹುಟ್ಟು ಇಲ್ಲ, ಅವತಾರ ಮಾಡ್ತಾರೆ ಅಂತ ಹೇಳಿ ನಾವು ಭಗವಂತನ ಅವತಾರ ಆಗುತ್ತೆ ಅಂತ ಹೇಳಿ ಆ ಸಂಭ್ರಮವನ್ನು ಆಚರಣೆ ಮಾಡಲಿಕ್ಕೋಸ್ಕರ ಮನೆಯ ಮೇಲೆ ಧ್ವಜವನ್ನು ಆ ಯುಗಾದಿ ಪ್ರತಿ ಪ್ರತಿಪದವೇ ಕಟ್ಟಬೇಕು. ಯುಗಾದಿ ದಿನ ಅಭ್ಯಂಜನ ಸ್ನಾನವನ್ನು ಹೇಳಿದ್ದಾರೆ ವಿಶೇಷವಾಗಿ. ನಮಗೆ ವರ್ಷ ಪೂರ್ತಿ ಅಭ್ಯಂಜನ ಮಾಡಲಿಕ್ಕಾಗೋದಿಲ್ಲ, ಆದ್ದರಿಂದ ಆ ದಿನದಲ್ಲಿ ಮಹಾಲಕ್ಷ್ಮಿ ವಿಶೇಷವಾಗಿ ಎಣ್ಣೆಯಲ್ಲಿ ಇರೋದ್ರಿಂದ ನಮಗೆ ವರ್ಷ ಪೂರ್ತಿ ಲಕ್ಷ್ಮೀದೇವಿಯ ಅನುಗ್ರಹವಾಗಲಿ ಅಂತ ಹೇಳಿ ಸಂಭ್ರಮದಿಂದ ಲಕ್ಷ್ಮೀದೇವಿಯ ಆವಾಹನೆ ಮಾಡಿ ಸಂಭ್ರಮದಿಂದ ನಾವು ಏರ್ಕೊಳ್ಬೇಕು. ಆದ್ದರಿಂದ ನಮಗೆ ವರ್ಷ ಪೂರ್ತಿ ಆ ಲಕ್ಷ್ಮೀದೇವಿಯ ಅನುಗ್ರಹ ಆಗ್ತಾ ಇರುತ್ತೆ. ಚೈತ್ರ ಮಾಸದಿಂದ ಹಿಡಿದು ಫಾಲ್ಗುಣ ಮಾಸದ ತನಕ ಪ್ರತಿ ಮಾಸದಲ್ಲೂ ದಾನದ ಒಂದು ವಿಶೇಷ ಇರುತ್ತೆ, ಮಾಸ ದಾನಗಳು. ಹಾಗಾಗಿ ಮಾಸದಲ್ಲಿ ಒಂದು ದಾನವನ್ನಾದರೂ ಮಾಡಲೇಬೇಕು, ಮಾಸದಾನ ವಿಶೇಷವಾಗಿ. ಈ ಮಾಸದಲ್ಲಿಯೂ ಅನೇಕ ದಾನಗಳಿದೆ, ಅದರಲ್ಲಿ ಉದಕುಂಭ ದಾನ ತುಂಬ ಶ್ರೇಷ್ಠ. ನಿಮ್ಮ ಶಕ್ತಿಯ ಅನುಸಾರವಾಗಿ ಉದಕುಂಭ ದಾನವನ್ನು ಮಾಡಬಹುದು. ಮತ್ತು ಈ ದಿನ ಯುಗಾದಿಗೆ ಈ ಮುಹೂರ್ತ ಅಂತ ಏನೂ ಇಲ್ಲ, ಇವು ಸೂರ್ಯೋದಯದಿಂದನೇ ಪ್ರಾರಂಭ. ಕಾರಣ ಸೂರ್ಯೋದಯಕ್ಕೆ ಅಭ್ಯಂಜನ ಮಾಡೋದು ವಿಶೇಷ. ಹಾಗಾಗಿ ಯಾವುದೇ ಹಬ್ ಹಬ್ಬದಲ್ಲಿ ಯಾವಾಗ ಯುಗಾದಿ ಬಂದರೂ ಕೂಡ ಸೂರ್ಯೋದಯಕ್ಕೆ ಅಭ್ಯಂಜನ ಮಾಡಿ ಅಲ್ಲಿಂದನೇ ಪ್ರಾರಂಭ ಮಾಡಬೇಕು. ಇದಕ್ಕೆ ಯಾವುದೇ ಮುಹೂರ್ತ ಇರೋದಿಲ್ಲ. ಮತ್ತು ಈ ಸಾರಿ ಯುಗಾದಿ ಮಂಗಳವಾರ ವೈದ್ರುತಿ ಯೋಗ ಇರೋದ್ರಿಂದ ದಾನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಹೊಸ ಬಟ್ಟೆಗಳನ್ನು ತೊಟ್ಕೊಳ್ಳೋದ್ರಲ್ಲಿ ಪ್ರಾಮುಖ್ಯತೆ ಇಲ್ಲ. ಮುಂಚೆ ಮುಂಚಿನ ದಿನ ಅಂದರೆ ಇವತ್ತು ಅಥವಾ ಇದಕ್ಕೂ ಮುಂಚೆ ಯಾವುದಾದ್ರೂ ಸೀರೆಯನ್ನು ಗಳಿಗೆ ಮುರಿದಿದ್ರೆ ಅದು ಹಚ್ಕೊಳ್ಬ ಉಟ್ಕೊಳ್ಬಹುದು. ಯುಗಾದಿ ಹಬ್ಬದ ದಿನ ಯಾವುದೂ ದೋಷ ಇಲ್ಲ, ಅದು ಮೂರುವರೆ ಮುಹೂರ್ತದಲ್ಲಿ ಒಂದು ಮುಹೂರ್ತ, ಅದು ದೋಷ ಇಲ್ಲ. ಆದರೂ ಕೂಡ ವೈಧೃತಿ ಯೋಗ ಮಂಗಳವಾರ ಇರೋದ್ರಿಂದ ಮುಂಚಿತವಾಗಿ ಗಳಿಗೆ ಮುರ್ತ ಮುರಿದಿರ್ತಕ್ಕಂಥ ಸೀರೆಗಳನ್ನ ಉಟ್ಕೊಳ್ಳಿ. ಆ ದಿನ ಗಳಿಗೆ ಮುರಿಬಾರ್ದು. ಅಂದರೆ ಒಮ್ಮೆ ಮೈ ಮೇಲೆ ಸುಮ್ಮನೆ ಬಟ್ಟೆ ಹಾ ಹಾಕಿರ್ತೀವಲ್ಲ, ಆ ರೀತಿ ಬಟ್ಟೆಯನ್ನು ಹಾ ಉಟ್ಕೊಳ್ಬೋದು. ಮತ್ತು ವರ್ಷದಡಕ ದಿನ ನಾವು ಉಟ್ಕೊಳ್ಬೋದು. ಯುಗಾದಿಗೆ ಯಾವುದೇ ದೋಷ ಇಲ್ಲ, ವೈಧೃತಿ ಯೋಗ ಇರೋದ್ರಿಂದ ಇದನ್ನು ಹೇಳಿದ್ದು. ಮುಂಚಿತವಾಗಿ ಗಳಿಗೆ ಮುರಿದು ಮೈ ಮೇಲೆ ಹಾಕ್ಕೊಂಡಿರ್ತಕ್ಕಂಥ ಬಟ್ಟೆಯನ್ನು ಆ ದಿನ ವಿಶೇಷವಾಗಿ ಹಾಕ್ಕೊಳ್ಳಿ. ಈ ಮಾಸದಲ್ಲಿ ನಾವು ದವನ ಪತ್ರೆಯನ್ನು ಪೂಜೆ ಮಾಡಬೇಕು. ಹಾಗಾಗಿ ದವನವನ್ನು ಎಲ್ಲರೂ ತಗೊಂಬಂದು ಆ ದಿನವೇ ಇಟ್ಕೊಳ್ಳಿ. ಆ ದಿನದಿಂದ ಒಂದು ತಿಂಗಳು ಕಾಲ ದೇವರಿಗೆ ದವನ ದಮನ ದಮನಕ ಅರ್ಪಣೆ ಅಂತ ಹೇಳಿ ಕರೀತಾರೆ, ದಮನಕ ಅಂತಾರೆ, ಆಡು ಭಾಷೆಯಲ್ಲಿ ದವನ ಆಗಿದೆ. ಇದು ಕಾಮದೇವರ ದಹನದ ಸಮಯದಲ್ಲಿ ಕಾಮ ದಹನ ಆಗ್ತಿರುವಾಗ ಹುಟ್ಟಿರ್ತಕ್ಕಂಥ ಇದೊಂದು ವಿಶೇಷವಾದಂತಹ ಪತ್ರೆ. ಇದು ರತಿದೇವಿಯ ಕಣ್ಣೀರಿನಿಂದ ಬೆಳೆದಿರ್ತಕ್ಕಂಥದ್ದು. ಹಾಗಾಗಿ ರುದ್ರದೇವರು ವರವನ್ನು ಕೊಟ್ಟಿದ್ದಾರೆ. ಯಾರು ಚೈತ್ರ ಮಾಸದಲ್ಲಿ ಈ ದವನದಿಂದ ಪೂಜೆಯನ್ನು ಮಾಡ್ತಾರೆ ದೇವತೆಗಳಿಗೆ, ಪ್ರತಿನಿತ್ಯವೂ ಒಂದೊಂದು ದೇವತೆಗಳಿಗೆ ಪೂಜೆ ಇರುತ್ತೆ, ಅದನ್ನು ನಾನು ಹೇಳ್ತೀನಿ. ಯಾರು ಪೂಜೆಯನ್ನು ಮಾಡ್ತಾರೆ ಅವ್ರಿಗೆ ವಿಶೇಷವಾದಂಥ ಅನುಗ್ರಹ ನಾನು ಮಾಡ್ತೀನಿ ಅಂತ ಹೇಳಿ ವರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ದವನ ತುಂಬ ವಿಶೇಷ. ಪ್ರತಿಯೊಬ್ಬರು ಈ ದವನವನ್ನು ಈ ತಿಂಗಳು ಪೂರ್ತಿ ಪೂಜೆಯನ್ನು ಮಾಡಬೇಕು. ನಂತರ ಸುವಾಸಿತ ಪುಷ್ಪಗಳು, ಕಮಲ, ಸಂಪಿಗೆ, ತಾವರೆ, ಗುಲಾಬಿ, ಶ ಸೇವಂತಿಗೆ, ಈ ರೀತಿಯಾದಂತಹ ಮರುಗಪತ್ರ, ಈ ಸುವಾಸನೆ ಇರ್ತಕ್ಕಂಥ ಪತ್ರಗಳನ್ನು ವಿಶೇಷವಾಗಿ ಪೂಜೆ ಮಾಡಬೇಕು. ಒಂಬತ್ತು ದಿನವೂ ರಾಮದೇವರನ್ನು ನಾವು ತೊಟ್ಟಿಲಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀವಿ. ಮಂಟಪವನ್ನು ರಚನೆ ಮಾಡಿ ಮಂಟಪದಲ್ಲಿ ತೊಟ್ಟಿಲನ್ನು ಬರೆದು ಅಲ್ಲಿ ರಾಮದೇವರಿಗೆ ಪೂಜೆ ಇರುತ್ತೆ ಮತ್ತು ಇತರ ದೇವತೆಗಳಿಗೂ ಪೂಜೆ ಇರುತ್ತೆ. ಹಾಗಾಗಿ ಯಥೇಚ್ಛವಾಗಿ ಹೂಗಳನ್ನು ತಂದಿಟ್ಕೊಳ್ಳಿ. ಪ್ರತಿನಿತ್ಯವೂ ಹೂವಿನಿಂದ ಪುಷ್ಪಾರ್ಚನೆ ದೇವರಿಗೆ ಮಾಡೋದ್ರಿಂದ ಯಾವ ಜನ್ಮದಲ್ಲೂ ನಮಗೆ ಅನ್ನದ ಕೊರತೆ ಆಗೋದಿಲ್ಲ. ವಿಶೇಷವಾಗಿ ರಾಮದೇವರಿಗೆ ಮಾಲೆಯನ್ನು ಕಟ್ಟಿ ಹಾಕೋದ್ರಿಂದ, ಹಾರವನ್ನು ಹಾಕೋದ್ರಿಂದ ಯಾ ಯಾವ ಜನ್ಮದಲ್ಲೂ ಹಸಿವೆ ಅನ್ನೋದೇ ಆಗೋದಿಲ್ಲ, ಅನ್ನಕ್ಕೆ ಕೊರತೆ ಬರೋದಿಲ್ಲ. ಹಾಗಾಗಿ ವಿಶೇಷವಾದಂಥ ಹೂವನ್ನು ತಗೊಂಡು ಬನ್ನಿ. ಸುಗಂಧಿತ ಸುವಾಸನೆ ಇರ್ತಕ್ಕಂಥ ಹೂಗಳನ್ನು ಪೂಜೆಯನ್ನು ಮಾಡಬೇಕು. ಆ ದಿನ ಬೆಳಗಿನ ಜಾವ ಗೋಮಯದಿಂದ ಮನೆಯನ್ನು ಸಾರಿಸಬೇಕು. ಹೊಸಲನ್ನು ಕೂಡ ಗೋಮಯದಿಂದ ಸಾರಿಸಬೇಕು. ವಿಶೇಷವಾಗಿ ರಂಗೋಲಿಗಳನ್ನು ಹಾಕ್ಕೊಳ್ಬೇಕು, ಕೆಮ್ಮಣ್ಣನ್ನು ಹಾಕಬೇಕು, ಅರಿಶಿನ ಕುಂಕುಮ ಹಚ್ಚಿ ತೋರಣವನ್ನು ಕಟ್ಟಿ ದೇವರಿಗೆ ನಿವೇದಿತವಾದ ಎಣ್ಣೆ ಸೀಗೆ ಪುಡಿಯಿಂದ ಮನೆಯವರೆಲ್ಲ ಅಭ್ಯಂಜನ ಸ್ನಾನವನ್ನು ಮಾಡಿ, ನಿಂಬಕದಳ ಬೇವು ಬೆಲ್ಲವನ್ನು ಭಕ್ಷಣೆ ಮಾಡಿ, ಸಿಹಿ ಅಡುಗೆ ಊಟವನ್ನು ಮಾಡಿ, ಸಾಯಂಕಾಲ ಪಂಚಾಂಗ ಶ್ರವಣವನ್ನು ಮಾಡಿ ಎಲ್ಲರಿಗೂ ಈ ಹೊಸ ವರ್ಷ ಕ್ರೋಧಿನಾಮ ಸಂವತ್ಸರ ಶುಭವನ್ನು ತರಲಿ. ಎಲ್ಲರ ಮನೆಯಲ್ಲೂ ಶುಭ ಕಾರ್ಯಗಳು ಆಗಲಿ, ಧರ್ಮ ಕಾರ್ಯಗಳು ಆಗಲಿ. ಅತ್ಯಂತ ಮಹತ್ವವನ್ನು ಮಹತ್ವವನ್ನು ಹೊಂದಿರತಕ್ಕಂಥ ಈ ಧರ್ಮಗಳನ್ನು ನಾವು ಯಾವತ್ತೂ ಬಿಡೋದು ಬೇಡ. ಯುಗಾದಿಗೆ ನಾವು ಸಂಕಲ್ಪವನ್ನು ಮಾಡೋಣ, ತಿಂಗಳಿಗೆ ಒಂದು ದಾನವನ್ನು ಮಾಡ್ತೀವಿ ಅಂತ ಹೇಳಿ. ಈ ದಾನ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಎಷ್ಟೋ ನಮಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಎಂತೆಂಥ ಅಪಮೃತ್ಯುವೇ ಮುಂತಾದ ಅನೇಕ ದೋಷಗಳನ್ನು ನಮಗೆ ಪರಿಹಾರವನ್ನು ಮಾಡುತ್ತೆ. ನಾವೆಲ್ಲ ಇದನ್ನು ಇದರನ್ನು ಇದರ ಲಾಭವನ್ನು ನಮ್ಮ ಜೀವನಕ್ಕೆ ನಮ್ಮ ನಮಗೆ ತಂದುಕೊಳ್ಬೇಕು, ನಮ್ಮೊಳಗೆ ನಾವು ತಂದುಕೊಳ್ಬೇಕು. ಪ್ರತಿಯೊಬ್ಬರಲ್ಲೂ ಈ ಜಾಗೃತಿ ಮೂಡಬೇಕು. ದಾನದಿಂದ ಏನೇನು ಮಹತ್ವ ಇದೆ ಅನ್ನೋದನ್ನು ನಾವು ಖಂಡಿತ ತಿಳ್ಕೊಳ್ಬೇಕು. ಅದು ನಾವು ಹೇಳೋದ್ರಿಂದ ಗೊತ್ತಾಗಲ್ಲ, ನಾವು ಅನುಭವಿಸಿ ನೋಡಬೇಕು. ದಾನವನ್ನು ಮಾಡಿದಾಗ ನಮಗೇನು ಫಲ ಬರುತ್ತೆ ಅದನ್ನು ನಾವು ಅನುಭವಿಸಿ ನೋಡಬೇಕು. ಹಾಗಾಗಿ ಒಂದನೇ ಒಂದನೇ ಒಂದು ಭಾಗವನ್ನು ನಾವು ದಾನಕ್ಕೆ ಅಂತ ಮೀಸಲಿಡೋಣ. ಎಲ್ಲರಿಗೂ ಅರಿಶಿನ ಕುಂಕುಮ ಸೌಭಾಗ್ಯ ನಿರಂತರ ಪ್ರಾಪ್ತಿಯಾಗಲಿ. ಎಲ್ಲರಿಗೂ ಭಗವಂತನ ಅನುಗ್ರಹ ಸಿಗಲಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹರೇ ಶ್ರೀನಿವಾಸ.